ಅಂತ ಹೇಳ್ತೀವಿ. ಎಲ್ಲಿ ಹನುಮನೋ ಅಲ್ಲಿ ರಾಮನು. ಎಲ್ಲಿ ರಾಮನ ಹನುಮನನ್ನ ನೆನಿತೇವಿ ಅಲ್ಲಿ ರಾಮ ಖಂಡಿತ ಇದ್ದೇ ಇರ್ತಾನೆ. ನೀವು ರಾಮನನ್ನ ಕರೀರಿ ಬಿಡ್ರಿ, ಹನುಮಂತನ ನೆನೆಸ್ರಿ, ರಾಮ ಅಲ್ಲೇ ಇರ್ತಾನೆ. ರಾಮ ಏನ್ ಹೇಳ್ತಾನೆ ಮತ್ತೆ? ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ. ನೀವು ಮೊದಲು ಗುರುವನ್ನ ನೆನೆಯಬೇಕು, ಗುರುವಿನ ಮುಖಾಂತರ ಭಗವಂತನ ಹತ್ತಿರ ಹೋಗ್ಬೇಕು. ಗುರುವನ್ನು ಬಿಟ್ಟರೆ ಭಗವಂತನ ಹತ್ರ ಹೋದರೆ ಸಿಗ್ತಾನೆ, ಸ್ವಲ್ಪ ದೂರ ಇರ್ತಾನೆ, ಕರಿಬೇಕಾಗುತ್ತೆ ಬಾಬಾ ಅಂತ ಹೇಳಿ. ಗುರುವಿನ ಜೊತೆಗೆ ಹೋದರೆ ಗುರುವಿನ ಜೊತೆಗೆ ಯಾವಾಗಲೂ ಭಗವಂತ ಇದ್ದೇ ಇರ್ತಾನೆ, ತಕ್ಷಣ ದರ್ಶನ ಕೊಡ್ತಾನೆ. ಅದಕ್ಕೋಸ್ಕರ ಹನುಮಂತ ಹೇಳಿದ್ದೇನು, ಅಂತಹ ಗುರುವಿನ ಚರಣ ರಜ, ಅದರ ಧೂಳನ್ನು ನಾವು ತಲೆಗೆ ಹಚ್ಚಿಕೋಬೇಕು. ಬುದ್ಧಿಹೀನ ತನು ಜಾನಕಿ, ನಾನು ಬುದ್ಧಿಹೀನ, ನನಗೇನು ಗೊತ್ತಿಲ್ಲ. ನೀವು ಎಷ್ಟೇ ಏನೇ ಕಲೀರಿ, ನಿಮಗೆ ಎಂಥದ್ದೇ ಅದ್ಭುತವಾದ ವಿದ್ಯೆ ಗೊತ್ತಿರಲಿ, ಆದರೆ ಅದಕ್ಕಿಂತ ಮತ್ತೆ ಬೇರೆ ವಿದ್ಯೆ ತುಂಬ ಇದೆ. ಇದು ನಾನು ಕಲ್ತಿದ್ದೆ ಇಲ್ಲಿಗೆ ಕೊನೆಯಲ್ಲ, ಇನ್ನು ಬೇಕಾದಷ್ಟು ಕಲಿಯುವುದು ಇದೆ ಅಂತ ಹೇಳಿ ನಾವು ತಿಳ್ಕೊಂಡು ಕಲಿಬೇಕು, ಇರಬೇಕು ಹೊರತು ನಾನು ಕಲ್ತಿದ್ದೆ ದೊಡ್ಡದು, ನನಗೆಲ್ಲ ಬರ್ತಿದೆ, ನನಗೆಲ್ಲ ಗೊತ್ತಿದೆ ಅಂತ ಹೇಳಿದರೆ ಅಲ್ಲಿ ಏನೂ ಉಪಯೋಗವಿಲ್ಲ. ಹನುಮಂತನೇ ಹೇಳ್ತಿದ್ದಾನೆ, ನಾನು ಬುದ್ಧಿಹೀನ, ಜಾನಕಿ ನನಗೆ ಬುದ್ಧಿಯನ್ನು ಕೊಡು, ನನ್ನ ಮತಿಯನ್ನು ಸ್ಥಿರವಾಗಿ ಇಡು ಅಂತ ಹೇಳಿ. ಅಂದರೆ ನಾವು ಅಹಂಕಾರ ಪಡಬಾರ್ದು. ಇಲ್ಲಿ ಹನುಮಂತನ ಎಷ್ಟೊಂದು ಒಂದು ವಾಕ್ಯಗಳು, ಎಷ್ಟೊಂದು ಒಂದು ನಮಗೆ ಆ ಸ್ತೋತ್ರಗಳಲ್ಲಿ ಪಠಿಸುವಾಗ ಅದೆಲ್ಲವನ್ನು ನಾವು ಭಾವಪೂರ್ತಿಯಾಗಿ ಮನಸ್ಸಿನಲ್ಲಿ ಇಟ್ಕೋಬೇಕು, ಅದನ್ನು ಆಳಕ್ಕೆ ಆಳಕ್ಕೆ ಇಳಿಸ್ಕೋಬೇಕು. ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ. ಇಲ್ಲಿ ಅಂಜನಿ ಪುತ್ರ ಅಂತಾನು ಹೇಳ್ತಾರೆ, ಶಂಕರ ಸುತ ಅಂತ ಹೇಳ್ತಾರೆ, ವಾಯುದೇವನ ಪುತ್ರ ಅಂತ ಹೇಳ್ತಾರೆ, ಕೇಸರಿ ನಂದನ ಅಂತ ಹೇಳ್ತಾರೆ. ಎಷ್ಟು ಜನ ತಂದೆಯರು ಹನುಮಂತನಿಗೆ? ವಾಯುಪುತ್ರ, ಶಂಕರ ಸುವನ, ಕೇಸರಿ ನಂದನ. ಅಂಜನಾದೇವಿ ಮತ್ತು ಕೇಸರಿ ದಂಪತಿಗಳು, ಅವರ ಮಗ ಹನುಮಂತ ಸರಿ. ಆದ್ರೆ ವಾಯುಪುತ್ರ ಅಂತಾನು ಹೇಳ್ತೀವಿ, ಶಂಕರ ಸುವನ ಅಂತಾನು ಹೇಳ್ತೀವಿ. ಇದರ ಹಿಂದೆ ಕಥೆಗಳು ಇವೆ, ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ಅದರ ಆಳಕ್ಕಾಳಕ್ಕೆ ಇಳಿತಾ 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 ಹೋಗ್ಬೇಕು. ಸೂಕ್ಷ್ಮ ರೂಪಧರಿಸಿ ಐದಿಕಾವ, ವಿಕಟ ರೂಪಧರಿ ಲಂಕ ಜರಾವ. ಹನುಮಂತನಿಗೆ ಎಲ್ಲಾ ವಿದ್ಯೆಗಳ ಗೊತ್ತು, ಅಷ್ಟವಿದ್ಯೆ ನವದಿನ ಅಷ್ಟವಿದ್ಯೆಗಳು ಗೊತ್ತು. ಅಷ್ಟೆಲ್ಲ ವಿದ್ಯೆಗಳು ಹನುಮಂತ ಯಾರಿಂದ ಕಲಿತ? ಸೂರ್ಯದೇವನಿಂದ ಕಲಿತ.
ಸೂರ್ಯದೇವ ಗುರುವ ಸೂರ್ಯದೇವನನ್ನೇ ಗುರುವಾಗಿ ಪಡೆದು ಸಕಲ ವಿದ್ಯೆಗಳನ್ನು ಹನುಮಂತ ಕಲಿತ. ಸೂರ್ಯದೇವನಿಗೆ ಕೇಳಲಿಕ್ಕೆ ಹೋದ, ನನಗೆ ವಿದ್ಯೆಯನ್ನು ಕೊಡು ಅಂತ ಹೇಳಿ. ಸೂರ್ಯದೇವ ಹೇಳಿದ್ರು, ನನ್ನ ರಥದಲ್ಲಿ ಆಲ್ರೆಡಿ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರಪ್ಪ, ಜಾಗ ಇಲ್ಲ ನಿನಗೆ, ಇವರೆಲ್ಲ ಲೀಸ್ಟ್ ಮುಗಿದ್ಮೇಲೆ ನೆಕ್ಸ್ಟ್ ಇನ್ನೊಂದ್ಸಲ ರಥ ಖಾಲಿ ಆಗುತ್ತಲ್ಲ, ಆವಾಗ ಸೀಟ್ ಇದ್ರೆ ನೋಡೋಣ, ಮೊದಲೇ ಅಡ್ಮಿಷನ್ ಮಾಡಿಸಿದ್ರೆ ನಿನಗೆ ಜಾಗ ಇಲ್ಲ ಅಂತ ಹೇಳ್ತಾರೆ ಸೂರ್ಯದೇವ. ಅದಕ್ಕೆ ಹನುಮಂತ ಹೇಳ್ತಾನೆ, ನೀವು ನನಗೆ ಸೀಟ್ ಕೊಡಬೇಕಾಗಿಲ್ಲ, ನೀವು ಹಿಂ ಮುಂದೆ ಮುಂದೆ ಹೋಗ್ತಾ ಇರಿ, ನಿಮ್ಮ ಹಿಂ ಎದುರಿಗೆ ನಿಂತು ನಾನು ಹಿಂಬದಿಯಿಂದ ಹೋಗ್ತಾ ನೀವು ಅವರಿಗೆ ಹೇಳ್ತಾ ಇರ್ತೀರಲ್ಲ, ಆ ವಿದ್ಯೆಯನ್ನು ನಾನು ಕಲಿತಾ ಕಲಿತಾ ಕಲಿತೇನೆ ಅಂತ ಹೇಳ್ತಾನೆ. ಅಂದ್ರೆ ಸೂರ್ಯ ಸುಮ್ಮನೆ ಮುಂದೆ ಹೋಗ್ತಾ ಇರ್ತಾನೆ, ಹನುಮಂತ ಎದುರಿಗೆ ನಿಂತ್ಕೊಂಡು ಹಿಂಬದಿ ಹೋಗ್ತಾ ಹೋಗ್ತಾ ಸೂರ್ಯನಿಂದ ಎಲ್ಲ ವಿದ್ಯೆಗಳನ್ನ ಕಲಿತಾನೆ. ವಿದ್ಯೆ ಕಲಿಬೇಕಂತ ಮನಸ್ಸು ಮಾತ್ರ ಇದ್ರೆ ಸಾಕು. ನಾವು ನೂರೆಂಟು ನೆಪಗಳನ್ನ ಹೇಳ್ತೇವೆ. ಅಯ್ಯೋ, ನಾನು ಅದು ಓದ್ಬೇಕಂತ ಮಾಡಿದ್ದೆ, ರಾಮಾಯಣ ಓದ್ಬೇಕಂತ ಮಾಡಿದ್ದೆ, ಭಗವದ್ಗೀತೆ ಓದ್ಬೇಕಂತ ಮಾಡಿದ್ದೆ, ಟೈಮೇ ಸಿಗ್ತಾ ಇಲ್ಲ ರೀ, ಏನ್ ಮಾಡ್ಬೇಕು, ನಮಗ್ ಬರೋದು ಇಲ್ಲ ರೀ, ನಮಗ್ ಅರ್ಥನೂ ಆಗೋದಿಲ್ಲ ರೀ. ನಾವು ನೂರೆಂಟು ನೆಪಗಳನ್ನ ಹೇಳ್ತೀವಿ. ಈ ನೆಪಗಳು ಇವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕಷ್ಟೇ. ನಾನು ತುಂಬಾ ಒಳ್ಳೆಯವಳು, ಓದ್ಬೇಕಂತ ಮನಸ್ಸಿದೆ, ಆದ್ರೆ ಸಮಯ ಇಲ್ಲ, ಪಾಪ ಅಂತಾರಲ್ಲ ಅಂತ ಹೇಳಿ ಅದು ನೆಪ ಮಾತ್ರ. ಮನಸ್ಸಿದ್ರೆ ನಾವು ಊಟ ಮಾಡೋಕೆ ಎಷ್ಟು ಟೈಮ್ ಕೊಡ್ತೀವಿ ಅಷ್ಟೇ ಸಮಯವನ್ನು ಸಹ ನಾವು ಗ್ರಂಥಗಳನ್ನು ಪಠಿಸಲು ಸಹ ತೆಗೆದಿಟ್ಕೋಬಹುದು. ಇದು ಮನಸ್ಸಿದ್ರೆ ಮಾತ್ರ ಸಾಧ್ಯ. ಹೇಗೆ ಹನುಮಂತ ಹನುಮಂತ ತನ್ನ ಒಂದು ವಿದ್ಯೆಯನ್ನ ಕಲೀಲಿಕ್ಕೋಸ್ಕರ ಸೂರ್ಯನನ್ನು ಬಿಡದೆ ಹಿಂಬಾಲಿಸಿ ಕಲಿತನೋ, ಅದೇ ರೀತಿ ನಾವು ಸ್ತೋತ್ರ ಮಂತ್ರ ಗ್ರಂಥಗಳನ್ನು ಪಠಿಸಲು ಬೆನ್ನು ಹತ್ತಬೇಕು. ಅವುಗಳಿಂದ ನಮ್ಮ ಕಷ್ಟಗಳಿಗೆ ಪರಿಹಾರವನ್ನ ಹುಡುಕೋಬೇಕು. ಅವ ಸೂಕ್ಷ್ಮ ರೂಪಿ. ಹೇಗೆ ಅಂದ್ರೆ, ಸಮುದ್ರ ಹಾರಬೇಕಾದ್ರೆ ಒಂದು ದೊಡ್ಡ ಆಕಾರವನ್ನು ತಗೋ ತಗೊಳ್ತಾನೆ, ಅವನೊಳಗೆ ಅಗಾಧವಾದ ಶಕ್ತಿ ಇರುತ್ತೆ. ಆ ಶಕ್ತಿ ಅವನಿಗೆ ಮರೆತೋಗಿರುತ್ತೆ. ಅಲ್ಲಿ ಒಬ್ರು ನೆನೆಸ್ಬೇಕಾಗುತ್ತೆ. ಆಗ ಜಾಂಬವಂತ ಬಂದು ಹನುಮಂತನಿಗೆ ನೆನಪು ಮಾಡ್ತಾನೆ, ಇಲ್ಲ ನಿನ್ನಿಂದ ಈ ಕೆಲಸ ಆಗುತ್ತೆ, ನೀನು ಹಾರು ಪರವಾಗಿಲ್ಲ, ನಿನ್ನ ಕಡೆಯಿಂದ ಆಗುತ್ತೆ ಅಂತ ಹೇಳಿ. ನಮ್ಮೊಳಗೂ ತುಂಬಾ ಶಕ್ತಿ ಇದೆ, ತುಂಬಾ ವಿದ್ಯೆ ಇದೆ, ಅದನ್ನು ನಾವು ಸುಮ್ಮನೆ ಒಳಗಡೆ ಬಚ್ಚಿಟ್ಟಿದ್ದೀವಿ. ಯಾರಾದ್ರೂ ಒಬ್ರು ಇಲ್ಲಪ್ಪ ನಿನ್ನ ಕಡೆಯಿಂದ ಆಗುತ್ತೆ ಮಾಡ್ ನೀನು ಅಂತ ಹೇಳಿ ಎಷ್ಟೋ ಹುರುಪು ಬಂದ್ಬಿಡುತ್ತೆ, ಎಷ್ಟೋ ನಮ್ಮ ಕಡೆ ಅಯ್ಯೋ ಆಗುತ್ತಂತ ಹೇಳಿದಾರಲ್ಲ ಅನ್ನೋ ಒಂದು ಭರವಸೆಯ ಮೇಲೆ ನಾವು ಎಷ್ಟೋ ಒಂದು ಕೆಲಸಗಳನ್ನ ಮಾಡ್ತೀವಿ. ಅಂದ್ರೆ ಮೊದಲು ನಮ್ಮ ಮನಸ್ಸಿಗೆ ನಾವು ಹೇಳ್ಬೇಕು, ಈ ಕೆಲಸ ನಿನ್ನಿಂದ ಆಗುತ್ತೆ, ಆಗೋದಿಲ್ಲ ಎಂಬ ನಕಾರಾತ್ಮಕವನ್ನ ಮನಸ್ಸಿನಲ್ಲಿ ತರಬೇಡ, ಆಗುತ್ತೆ. ರಾಮ ಮುದ್ರಿಕಾ ಮೇಲಿ ಮುಖಮಾಯಿ ಜಲದಿ ಲಾಂಗಿಗೈ ಅಚರಜನಾಯಿ, ಈ ತರ ಸ್ವಲ್ಪವೂ ಆಶ್ಚರ್ಯವಿಲ್ಲದೆ ಸಮುದ್ರವನ್ನ ಹಾರಿದ ಹನುಮಂತ. ಅವನು ಅಲ್ಲಿ ಸಮುದ್ರವನ್ನ ಹಾರಬೇಕಾದ್ರೆ ಅಲ್ಲ ಒಬ್ಬ ರಾಕ್ಷಸಿ ಬರ್ತಾಳೆ. ಅವಾಗ ಹನುಮಂತ ಸೂಕ್ಷ್ಮ ರೂಪಿರಾಗಿ ಅವಳ ಬಾಯಿ ಒಳಗೆ ಹೋಗಿ ಹೊರಗಡೆ ಬರ್ತಾನೆ.
ಅಂದ್ರೆ ಹನುಮಂತನಿಗೆ ಎಲ್ಲಾ ವಿದ್ಯೆಗಳು ಗೊತ್ತು. ಅಷ್ಟಸಿದ್ಧಿ ನವನಿಧಿಗೆ ಆತ ಅವನು ಎಲ್ಲಾ ವಿದ್ಯೆಗಳು ಗೊತ್ತು. ಅವನಿಗೆ ಸೂಕ್ಷ್ಮ ರೂಪವೂ ಗೊತ್ತಿತ್ತು, ವಿಕಟ ರೂಪದಲ್ಲಿ ಲಂಕ ಜರಾವ ದೊಡ್ಡ ಆಕಾರವೂ ಗೊತ್ತಿತ್ತು, ಭೀಮ ರೂಪದಲ್ಲಿ ಅವನಿಗೆ ಭೀಮ ರೂಪವೂ ಗೊತ್ತಿತ್ತು. ಎಲ್ಲಾ ವಿದ್ಯೆಗಳು ಗೊತ್ತಿದ್ದರೂ ಸಹ ಹನುಮಂತ ಕೊನೆಗೆ ಹೇಳ್ತಾನೆ, ತುಳಸಿ ದಾಸ ಸದಾ ಹರಿ ಚೇರ ಕೀಜಯ ನಾಥ ಹೃದಯ ಮಮ ಡೇರ. ಈ ಸದಾ ಹನುಮಾನ್ ಚಾಲೀಸವನ್ನು ಯಾರು ಪಠಿಸ್ತಾರೋ ಅವರು ರಾಮನ ಭಕ್ತರಾಗ್ತಾರೆ, ಹನುಮಂತ ನನ್ನ ಭಕ್ತರಾಗ್ತಾರೆ ಅಂತ ಹೇಳಿಲ್ಲ. ಆಮೇಲೆ ಭೂತ ಪಿಶಾಚ ನಿಕಟ ನಹಿ ಆವೆ. ನಾವು ಹನುಮಾನ್ ಚಾಲೀಸ ಓದೋದ್ರಿಂದ ಭೂತ ಪಿಶಾಚಿಗಳು ನಮ್ಮ ಹತ್ರ ಬರೋದಿಲ್ಲ. ಯಾಕೆ? ಭೂತ ಪಿಶಾಚಿಗೂ ಹನುಮಂತನಿಗೂ ಏನ್ ಸಂಬಂಧ? ಅವರೇ ನೆಂಟ್ರ ಹನುಮಂತನಿಗೆ? ಇಲ್ಲ. ಅಲ್ಲಿ ಶನಿದೇವರ ಹನುಮಂತನ ಒಂದು ಪರೀಕ್ಷೆ ನಡೆದಿರುತ್ತೆ. ಎಲ್ಲರ ಜಾತಕಗಳಲ್ಲಿ ಒಂದು ಸಲವಾದರೂ ಶನಿಯ ಪ್ರವೇಶ ಆಗೇ ಆಗುತ್ತೆ. ಅದೇ ತರಹ ಹನುಮಂತನಿಗೂ ಸಹ ಒಂದು ಸಲ ಶನಿ ಬಂದು ಹೇಳ್ತಾನೆ, ಈಗ ನಿನ್ನ ಜಾತಕದಲ್ಲಿ ನನ್ನ ಪ್ರವೇಶ ಬಂತು, ನಾನೀಗ ಬರ್ತೀನಿ ಅಂತ ಹೇಳಿ. ಶನಿ ಅಂದ್ರೆ ಭಯ ಅಲ್ವಾ ಎಲ್ಲರಿಗೂ? ಅಬ್ಬ ಏನ್ ಬಂದು ಏನ್ ಕಾಡಿಸ್ತಾನೋ ಅಂತ ಭಯ. ಆದರೆ ಹನುಮಂತನಿಗೆ ಭಯ ಆಗ್ಲಿಲ್ಲ. ಸರಿ ಬರ್ತೀಯಾ ಬಾ ಅಂತ. ಎಲ್ಲಿ ಕುತ್ಕೊಂತೀಯ? ನಿನ್ ತಲೆ ಮೇಲೆ ಕುತ್ಕೊಳ್ತೀನಿ ಅಂದ ಶನಿ. ಕುತ್ಕೋ ಅಂದ. ಅವನು ಶನಿದೇವ ಬಂದು ತಲೆ ಮೇಲೆ ಕುತ್ಕೊಂಡ ತಕ್ಷಣ ಬಾಲವನ್ನ ಉದ್ದಕ್ಕೆ ಮಾಡ್ದ. ಸಮುದ್ರದಲ್ಲಿ ಒಂದು ದೊಡ್ಡ ಬಂಡೆ ಇತ್ತು. ಆ ದೊಡ್ಡ ಬಂಡೆಯನ್ನು ತೆಗೆದು ಶನಿ ಮೇಲೆ ಇಟ್ಟ. ಅಯ್ಯೋ ನಾನು ಚಪ್ಪಟೆ ಅಪ್ಪಚ್ಚಿ ಆಗ್ತಾ ಇದ್ದೀನಿ ಅಂತಂದ. ಹೌದಾ ತಡಿ ಹಾಗಾದ್ರೆ ಅಂತ ಹೇಳಿ ಮತ್ತೆ ಬಾಲವನ್ನ ಉದ್ದ ಮಾಡ್ದ, ಇನ್ನೊಂದು ಬಂಡೆ ತಗೊಂಡ, ಅದರ ಮೇಲೆ ಇಟ್ಟ. ಶನಿ ಇನ್ನೇನು ಅವನ ಪರಿಸ್ಥಿತಿ ಏನಾಗ್ಬೇಕು ಪಾಪ. ಇದೇ ತರಹ ಮೂರು ಕಲ್ಲುಗಳನ್ನ, ಮೂರು ಬಂಡೆಗಳನ್ನ ಬಾಲದಿಂದ ಎತ್ತಿ ಎತ್ತಿ ತಂದು ತಲೆಯ ಮೇಲೆ ಇಟ್ಕೊಂಡಾಗ ಶನಿ ಹೇಳ್ದ, ಇಲ್ಲಪ್ಪ ನಿನ್ನ ಹತ್ರ ನನಗೆ ಬರೋದಕ್ಕೆ ಸಾಧ್ಯ ಇಲ್ಲ, ನನ್ನನ್ನ ಬಿಟ್ಬಿಡು ಅಂತಂದ. ನನಗೇನು ಭರವಸೆ, ನನಗೇನು ಗ್ಯಾರಂಟಿ ನಿನ್ನ ಮತ್ತೆ ನನ್ನ ಹತ್ರ ಬರೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳಿದಾಗ ಶನಿ ಹೇಳ್ತಾನೆ, ಇಲ್ಲ, ಇನ್ ಇನ್ಮೇಲೆ ಯಾರಿಗಾದ್ರೂ ಶನಿ ಕಾಟ ಬಂದ್ರೆ ಹನುಮಂತನನ್ನ ಸ್ಮರಿಸಿ ಅಂತ ಹೇಳಿ ನಿನ್ನ ಹೆಸರು ಹೇಳ್ಬಿಡ್ತೀನಿ, ನನಗೆ ಬಿಟ್ಬಿಡು ಸದ್ಯಕ್ಕೆ ಅಂತಂದ. ಅದಕ್ಕೋಸ್ಕರ ನಾವು ಶನಿ ಕಾಟ ಬಂದಾಗ ಹನುಮಂತನ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ಪ್ರದಕ್ಷಿಣೆ ಮಾಡ್ಕೊಂಡ್ ಬರ್ತೀವಿ. ಇಲ್ಲಿ ಶನಿಯಿಂದ ದೂರ ಆಗಲು ಹನುಮಂತನ ಸ್ಮರಣೆ, ಹನುಮಂತನನ್ನ ನೆನೆಸಿದರೆ ರಾಮ ಅಲ್ಲೇ ಇರ್ತಾನೆ. ಎಷ್ಟು ಒಂದಕ್ಕೊಂದು ಎಷ್ಟು ನಿಕಟ ಸಂಬಂಧಗಳು ಇವೆ. ಈ ರೀತಿ ಎಲ್ಲವನ್ನು ನಾವು ಎಲ್ಲ ಸ್ತೋತ್ರಗಳನ್ನು ಪಠಿಸುವಾಗ ಅವುಗಳನ್ನೆಲ್ಲ ನಾವು ಆಳಕ್ಕೆ ಇಳಿಸ್ಕೋಬೇಕು. ಒಂದೊಂದು ಸಾಲುಗಳನ್ನು ಹೇಳುವಾಗ ನಾವು ನೆನೆಸ್ಕೋಬೇಕು.
ಹನುಮಂತ ಈಗ ಸೂಕ್ಷ್ಮ ರೂಪಿ ಅಂತ ಹೇಳಿದರೆ ಅವನು ಆ ರಾಕ್ಷಸಿಯ ಬಾಯಿಯಲ್ಲಿ ಹೋಗಿ ಹೊರಗೆ ಬರ್ತಿದ್ದಾನೆ. ವಿಕಟ ರೂಪದಲ್ಲಿ ಲಂಕಜರವಾಗಿ ಅವನು ಸು ಭಯಂಕರ ರೂಪವನ್ನು ತಗೊಳ್ಕೊಂಡಿದ್ದಾನೆ, ಲಂಕೆಯನ್ನು ಸುಡ್ತಾ ಇದ್ದಾನೆ. ಆ ಕಣ್ಣು ಮುಂದೆ ಆ ಚಿತ್ರಗಳು ನಮಗೆ ಬರಬೇಕು. ಟಿವಿಯಲ್ಲಿ ಹೆಂಗೆ ಚಿತ್ರಗಳು ಬರ್ತಿರ್ತಾವಲ್ವ, ಅದೇ ತರ ನಾವು ನಮ್ಮ ಕಣ್ಣನ್ನು ಮುಚ್ಚಿ ನಮ್ಮ ಮನಸ್ಫುಟಿಯಲ್ಲಿ ಆ ಚಿತ್ರಗಳು ಬರುವಂಗೆ ನಾವು ಈ ರಾಮರಕ್ಷಾ ಸ್ತೋತ್ರವಾಗಲಿ ಹನುಮಾನ್ ಚಾಲೀಸ ಆಗಲಿ ಈ ರೀತಿ ಹೇಳಿದ್ರೆ ನಮಗೆ ಅಲ್ಲಿ ನಮಗೆ ರಾಮನ ದರ್ಶನ ಆಗುತ್ತೆ. ಮತ್ತೆ ನಾವು ಅಷ್ಟು ಆಳವಾಗಿ ಇಳಿದು ಒಂದು ಮಂತ್ರಗಳನ್ನ ಶ್ಲೋಕಗಳನ್ನ ಪಠಿಸಿದ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಈ ನಮ್ಮ ಪಾಪದ ಭಾರ ಕಡಿಮೆ ಮಾಡಲಿಕ್ಕೆ ನಾವು ಈ ಮಂತ್ರ ಸ್ತೋತ್ರಗಳನ್ನ ಪಠಿಸಬೇಕು. ಪ್ರತಿದಿನ ನಾವು ಭಗವಂತನ ನಾಮಸ್ಮರಣೆ ಎಷ್ಟು ಹೆಚ್ಚು ಹೆಚ್ಚು ಮಾಡ್ತೀವಿ ಅಷ್ಟು ಅಷ್ಟು ನಮ್ಮ ಪುಣ್ಯ ಅಕೌಂಟ್ಗೆ ಜಾಸ್ತಿ ಆಗ್ತಾ ಇರುತ್ತೆ. ಮೇಲೆ ಹೋದಾಗ ಹರಿಭಕ್ತನಂತ ಕರಿಬೇಕು. ಇಲ್ಲಿ ಜಗಳಗಂಟರು ಅಂತ ಕರೀತಾರೆ, ಏನಾದ್ರೂ ಒಂದು ಹೆಸರಿಟ್ಟಿರ್ತಾರಲ್ವಾ, ಅದು ಈ ಲೋಕಕ್ಕೆ ಮಾತ್ರ ಸೀಮಿತವಾಗಿರ್ಲಿ. ಮೇಲೆ ಹೋದಾಗ ಹರಿಭಕ್ತರು ಬಂದಿದ್ದಾರೆ ಅಂತ ಹೇಳಿ ಸ್ವಾಗತ ಮಾಡಿಸ್ಕೊಳ್ಳೋ ಹಾಗೆ ನಾವಿರಬೇಕು. ಆ ತರಹ ನಾವು ಮೇಲೆ ಹೋಗ್ಬೇಕು ಅಂತ ಹನುಮಂತನ ಆಸೆ ಇಲ್ಲಿರೋದು. ಇದೇ ತರಹ ನಾವು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು, ಲಲಿತಾ ಸಹಸ್ರನಾಮವನ್ನು ಸಹ ಪಠಿಸಬೇಕು. ವಿಷ್ಣು ಸಹ.